ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಮಾಜಿ ಉಪಮುಖ್ಯಮಂತ್ರಿಗಳು ಕ್ರಾಂತಿವೀರ ಬ್ರಿಗೇಡ್ ಸಂಸ್ಥಾಪಕರಾದ ಕೆಎಸ್ ಈಶ್ವರಪ್ಪನವರ 77ನೇಯ ಹುಟ್ಟುಹಬ್ಬದ ಪ್ರಯುಕ್ತ ಶಾಲಾ ಮಕ್ಕಳಿಗೆ ಉಚಿತವಾಗಿ ನೋಟ್ಬುಕ್, ಪೆನ್ ವಿತರಣೆ ಕಾರ್ಯಕ್ರಮ ನಡೆಯಿತು. ಕ್ರಾಂತಿವೀರ ಬ್ರಿಗೇಡ್ ವಿಜಯಪುರ ಜಿಲ್ಲಾಧ್ಯಕ್ಷರು, ಜನಸೇವಕರು, ನೊಂದವರ ಧ್ವನಿ, ಮೃದು ಮನಸ್ಸಿನ ಜನನಾಯಕರು, ಯುವಕರ ಕಣ್ಮಣಿ, ಯುವ ನಾಯಕರಾದ ಕಲ್ಲು ಸೊನ್ನದ ಹಾಗೂ ಕ್ರಾಂತಿವೀರ ಬ್ರಿಗೇಡ್ ಪದಾಧಿಕಾರಿಗಳು ಇಂದು ಬಸವನ ಬಾಗೇವಾಡಿಯಲ್ಲಿ ಶಾಲಾ ಮಕ್ಕಳಿಗೆ ಉಚಿತವಾಗಿ ನೋಟ್ಬುಕ್ ಮತ್ತು ಪೆನ್ ವಿತರಣೆ ಮಾಡಿದ್ರು. ಇದೇ ಸಂದರ್ಭದಲ್ಲಿ ಕ್ರಾಂತಿವೀರ ಬ್ರಿಗೇಡ್ ಪದಾಧಿಕಾರಿಗಳಾದ ಮುದುಕಣ್ಣ ಹೊರ್ತಿ, ಬಸವರಾಜ್ ಬಿಜಾಪುರ್, ಗೋವಿಂದ್ ದೇವ್ಕರ್, ಸಿದ್ದು ಜ್ಯೋತಿ, ಮುತ್ತುರಾಜ್ ಹಾಲಿಹಾಳ್, ಸಂತು ಅಂಬಳನೂರ, ಶಾಲಾ ಗುರುಗಳು ಮತ್ತು ಗುರುಮಾತೆಯರು, ಸಿಬ್ಬಂದಿ ವರ್ಗದವರು, ಮುದ್ದು ಮಕ್ಕಳು ಸೇರಿದಂತೆ ಅನೇಕ ಕ್ರಾಂತಿವೀರ ಬ್ರಿಗೇಡ್ ಮುಖಂಡರು ಭಾಗವಹಿಸಿದ್ರು. ವರದಿ ಅಬ್ಬಾಸ್ ಅಲಿ ಯಾವೇರಿ, ಹಂಸ ಟಿವಿ ಉಪಸಂಪಾದಕರು.